ಸಾತಲಗಾಂವ್ ಪಿ I taluk ಇಂಡಿ, ಜಿಲ್ಲಾ ವಿಜಯಪುರ, ಅಂಶಿತ ಮಾಸ್ತರ ಬೀರಲಿಂಗೇಶ್ವರ ಗಾಯನ ಸಂಘ. ಇನ್ನು ಅದರ ಜೊತೆಯಲ್ಲಿ ಇದೇ ಗ್ರಾಮದಾಗಿರ್ತಕ್ಕಂಥ ಅಂಶಿತಗೌಡ ಮಿರಿಜಿಗಿ ಇದು ಅಮೋಘ ಸಿದ್ದೇಶ್ವರ ಗಾಯನ ಸಂಘ. ಇವು ಎರಡು ಕಲಾ ತಂಡಗಳನ್ನು ಇಲ್ಲಿ ಬರಮಾಡಿಕೊಂಡು ಇಲ್ಲಿ ಏನಿಟ್ಟಾರಂತ ಕೇಳಿದ್ರೆ, ಇವು ಎರಡೂ ಕಲಾ ತಂಡಗಳಲ್ಲಿ ಸ್ಪರ್ಧೆ ರೂಪವಾಗಿ ಐದು ಫೂಟಿನ ಒಂದು ಡಾಲ್ ಇಟ್ಟಾರ. ಈ ಡಾಲ್ ಯಾಕೆ ಇಟ್ಟಾರ ಅಂತ ಕೇಳಿದ್ರೆ, ಈ ಕಲಾವಿದರಿಗೆ ಒಂದು ಪ್ರೋತ್ಸಾಹ ರೂಪವಾಗಿಟ್ಟಾರ. ಪ್ರೋತ್ಸಾಹ ರೂಪವಾಗಿ ಇಟ್ಟಾರ ಅಂದ್ರೆ ಸುಮ್ಮ ಹಂಗೆ ಬೆಳಗನ ಹಾಡಿಕೆ ಮಾಡಿ ಮುಂಜಾನೆ ಕೊಡುವಂಗೆ ಇಟ್ಟಿಲ್ಲ ಅವರು.
ಹಾ ಹಾ ಹೆಂಗ್ ಇಟ್ಟಾರ್ರಿ?
ಕೆಲವೊಂದು ಕಂಡೀಷನ್ಗಳನ್ನು ಹಾಕಿಟ್ಟಾರ.
ಹಾ ಹಾ ಏನೇನ್ ಹಾಕ್ತಾರ?
ಹೆಂಗ ಕಂಡೀಷನ್ಗಳು ಹಾಕಿಟ್ಟಾರ ಅಂತ ಕೇಳಿದ್ರೆ, ಎರಡೂ ಕಲಾದ ಕಲಾ ತಂಡದಲ್ಲಿ ಬಂದಿರತಕ್ಕಂಥ ಪುರಾಣಿಕರು ಇಲ್ಲಿ ವೇದಿಕೆ ಸಮೀಪದಲ್ಲಿ ಬರಬೇಕು, ವೇದಿಕೆ ಮೇಲೆ ಬರಬೇಕು.
ಹೌದು ಹೌದು.
ಯಾಕಂತ ಕೇಳಿದ್ರೆ, ನಾ ಇಲ್ರಿ ನೀವು ಕಮಿಟಿಯವ್ರು ಹೇಳೋ ಮುಂದೆ ನಾ ಅಲ್ಲಿ ಜೀಪ್ನಾಗಿದ್ದ ನಾ ಬುಕ್ಕ ಹುಡುಕಾಡಕತ್ತಿದ್ದ ಅಂದ್ರೆ ಕೇಳಂಗಿಲ್ಲ.
ಈ ಕಡೆ ಮೋತಿ ಮಾಡ್ರಿ ಅದಕ್ಕೆ.
ಬಡಿ ಕಡೆ ಕಡೆ.
ಕಮಿಟಿಯವರು ಸೂಚನೆ ಅದ,
ಹಾ ಹಾ
ಮೋತಿ ಆ ಕಲರ್ ಅದಕ್ಕೆ ಮೋತಿ ಈ ಕಡೆ ಬರ್ತದ.
ಕಮಿಟಿಯ ಸೂಚನೆ, ಹಾಲು ಮತ ಹೆಡ್ಡಿಂಗ್ ಇರಬೇಕು ಬುಕ್ಕಿಗೆ, ಆ, ಹಾಲು ಮತ ಹೆಡ್ಡಿಂಗ್ ಇರಬೇಕು, ಬುಕ್ ಮಾರ್ಕೆಟಿಂಗ್ ಇರಬೇಕು.
ಹಾ ಹಾ ಏನಂದ್ರಿಪ್ಪ? ಹಾ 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 ಹಾ
ಇವೆರಡು ಮೊದಲು ಕೇಳಬೇಕು. ಹಾಲು ಮತ ಹೆಡ್ಡಿಂಗ್ ಇರಬೇಕು, ಬುಕ್ ಮಾರ್ಕೆಟಿಂಗ್ ಇರಬೇಕು. ಆ ಆರು ಸವಾಲುಗಳನ್ನು ಮಾಡಬೇಕು. ನೀವು ಅವರಿಗೆ ಆರು ಸವಾಲ, ಅವರು ನಿಮಗೆ ಆರು ಸವಾಲುಗಳನ್ನು ಮಾಡಬೇಕು.
ಹೌದು
ಇನ್ನ ಸವಾಲ ಮಾಡಿದ ಬುಕ್ಕಿನಲ್ಲೇ ಉತ್ತರಗಳನ್ನ ತರಬೇಕು.
ಹೌದು ಹೌದು.
ಯಾವ ಬುಕ್ಕಿನಲ್ಲಿ ಸವಾಲು ಮಾಡಿರ್ತಾರ ಅದೇ ಬುಕ್ಕಿನಲ್ಲಿ ಸವಾಲು ಬರಬೇಕು.
ಹಾ ಹಾ
ಒಂದು ವೇಳೆ ಯಾವುದೇ ಬುಕ್ಕಿನಲ್ಲಿ ಬೇರೆ ಹೊರತುಪಡಿಸಿ ಬುಕ್ಕಿನಲ್ಲಿ ಸವಾಲು ಜೇರು ತಂದಿದ್ರ, ಆ ಇವು ಲ್ಯಾಬ್ರಿ ಬುಕ್ ಆಗ್ಲಿ ಅಥವಾ ಇನ್ನಿತರ ಬುಕ್ಕಿನಲ್ಲಿ ತಂದ್ರ, ನೀವು ಸರಿಯಾಗಿ ಕಿತ್ತಿರ್ತಕ್ಕಂಥ ಅಂಕ ಪಡೆದಿರ್ತಕ್ಕಂಥ ಅಂಕಿನೊಳಗ ಒಂದು ತಪ್ಪು ತಂದ್ರೆ ಅಂದ್ರ, ಬುಕ್ ಬೇರೆ ತಂದ್ರ ಎರಡು ಸವಾಲುಗಳನ್ನು ಕಟ್ಟಾತಾವ, ಎರಡು
ಹಾ ಹಾ
ಎರಡು ಎರಡು ಪಾಯಿಂಟ್ ನಾವು ಹಿಂದೆ ಹಿಡಿಯೋರು.
ಪಾಯಿಂಟ್ಗಳನ್ನು ಕಟ್ಟಾತಾವ ನಿಮ್ಗೆ ಹಿಂದಿಡಿತದ. ಇನ್ನೇನಂತ ಕೇಳಿದ್ರೆ, ಒಂದೇ ಬುಕ್ಕಿನೊಳಗ ಒಂದೇ ಸವಾಲು ಇರಬೇಕು. ಒಂದು ಬುಕ್ಕಿನೊಳಗೆ ಎರಡು ಮೂರು ಸವಾಲು ಮಾಡುವಂಗಿಲ್ಲ.
ಇಲ್ಲ,
ಇನ್ನ ಇದರ ಪ್ರಕಾರವಾಗಿ
ಹೇಳೋದು ಭೀ ಒಂದೇ, ಹೇಳೋದು ಭೀ ಒಂದೇ.
ಹೇಳೋದು ಒಂದೇ. ಇನ್ನ ಅದೇ ಬುಕ್ನಾಗ ಬರಬೇಕು.
ಎರಡು ಬುಕ್ ಅದೇ ಬರ್ಬೇಕು, ಎರಡು ಬುಕ್.
ಯಾವುದೇ ಬುಕ್ ತಂದ್ರೆ ಅಂದ್ರ ಒಂದು ವೇಳೆ
ಬಂದು ನಿರ್ಣಯ ಹೆಂಗದ?
ಒಂದು ವೇಳೆ ನೀವು ಡೂಪ್ಲಿಕೇಟ್ ಬುಕ್ ತಂದ್ರಿ, ಅಕಸ್ಮಾತ್ ಲ್ಯಾಬ್ರಿ ಬುಕ್ ಹಾಕಿದ್ರಿ ಅಂದ್ರ, ಈ ಪಂಚ ಕಮಿಟಿಯವರು ಏನು ನಿರ್ಧಾರವನ್ನು ಕೊಡ್ತಾರ ಅದನ್ನು ನೀವು ಒಪ್ಕೊಳಕ್ಕೆ ಬದ್ಧವಾಗಿರಬೇಕು. ಎರಡು ಕಲಾವಿದರು ಬದ್ಧವಾಗಿರ್ಬೇಕು, ಒಂದೇ ಕಲಾವಿದರಲ್ಲ. ಇನ್ನು ಇದರ ಜೊತೆಯಲ್ಲಿ ಇದನ್ನ ಎಲ್ಲಾ ನಿಮಗೆ ತಿಳಿಪಡಿಸಲಿಕ್ಕಾಗಿಯೂ ಕೂಡ ನೀವು ಈ ಪುರಾಣಿಕರು ಒಪ್ಪಿಗೆ ಪತ್ರದ ಮೇಲೆ ಸಹಿ ಮಾಡದ ಬಳಿಕ ಮುಂಜಾನೆ ಅನಾವಶ್ಯಕ್ಕಾಗಿ ಯಾರು ಕಮಿಟಿ ಜೊತೆ ವಾದ ಮಾಡುವಂಗಿಲ್ಲ. ಒಂದು ವೇಳೆ ಅನಾವಶ್ಯಕ್ಕಾಗಿ ವಾದ ಮಾಡಿದರೆ ಕಮಿಟಿಯ ನಿರ್ಣಯವೇ ಕೊನೆಯ ನಿರ್ಣಯ.
ಹಾ, ಕಡೆಗೆ ನಾ ಚಾರ್ ಗಂಟೆಕ.
ನಿಮಗಿದು ನಾವು ಹೇಳಿದೇವಂತಲ್ಲ, ಇದ್ರ ನಾವ್ ಹ್ಯಾಂಗ ಕಾರ್ಯಕ್ರಮ ನಡೆಸಬೇಕು ಅನ್ನುವಂಥದ್ದು ಇದ್ರೊಳಗೆ ಕೊಟ್ಟಾದ. ಸಹಿ ಮಾಡಿ ಎರಡೂ ಕಲಾವಿದರು, ಎರಡೂ ಪುರಾಣಿಕರು, ಎರಡೂ ತಂಡದಲ್ಲಿ ಬಂದಿರತಕ್ಕಂಥ ಪುರಾಣಿಕರಾಗ್ಲಿ ಅಥವಾ ಮ್ಯಾಲಿನ ಮಾಲೀಕರಾಗ್ಲಿ ಬಂದು ಸಹಿ ಮಾಡಿ ತಮ್ಮ ತಮ್ಮ ರಸೀದಿಯನ್ನು ತಗೋಬೇಕು.
ಚಾಲು ಮಾಡ್ರಿ.